ಕೋರ್ಟ್ ಆದೇಶ ನೀಡಿದ್ರೂ ಪರಿಹಾರ ಮಾತ್ರ ಕೊಡದೆ ಸತಾಯಿಸ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಕೋರ್ಟ್ ಬೇರೆಯದ್ದೇ ಡಿಸಿಷನ್ ತಗೊಂಡಿದೆ. ಚಿಕ್ಕಮಗಳೂರು ಡಿಪೋಗೆ ಸೇರಿದಂತಹ K S R T C ಬಸ್ಸನ್ನೇ ಜಪ್ತಿ ಮಾಡಿದೆ. ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ತೆರಳ್ತಾ ಇದ್ದಂತಹ ಬಸ್ಸನ್ನ ಸೀಸ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಸ್ ಗುದ್ದಿ ಮೃತಪಟ್ಟಿರ್ತಾರೆ ಇಬ್ಬರು ವ್ಯಕ್ತಿಗಳು. ರೇಣುಕಪ್ಪ, ರವಿಕಿರಣ್ ಮೃತಪಟ್ಟಂತಹ ದುರ್ದೈವಿಗಳು. ಈ ಸಂದರ್ಭದಲ್ಲಿ ಮೂವತ್ತೆರಡೂವರೆ ಲಕ್ಷ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶವನ್ನ ಕೊಟ್ಟಿರುತ್ತೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಕೋರ್ಟ್ನಿಂದ ಈ ಬಗ್ಗೆ ಆದೇಶವನ್ನು ಹೊರಡಿಸಲಾಗುತ್ತೆ. ಆದರೆ ಪರಿಹಾರ ವಿಳಂಬವಾದಂತಹ ಹಿನ್ನೆಲೆ ಯಾವುದೇ ಬಸ್ ಜಪ್ತಿಗೆ ಆದೇಶವನ್ನ ಮಾಡಿತ್ತು. ಇದೇ ಬಸ್ ಅಂತಲ್ಲ, ಯಾವುದೇ ಬಸ್ ಇದ್ರೂ ಅದನ್ನು ಜಪ್ತಿ ಮಾಡಿ ಒಂದನ್ನ ಅಂತ ಬುದ್ಧಿ ಕಲಿಸೋದಕ್ಕೆ ಕೋರ್ಟ್ ಮುಂದಾಗಿದೆ. ಚಿಕ್ಕಮಗಳೂರು ಡಿಪೋಗೆ ಸೇರಿದಂತಹ ಯಾವುದೇ ಬಸ್ ಆಗಿರಲಿ ಅದನ್ನ ಜಪ್ತಿ ಮಾಡಿ ಅಂತ ಆದೇಶವನ್ನ ಕೊಟ್ಟಿತ್ತು. ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ತೆರಳ್ತಾ ಇದ್ದಂತಹ ಒಂದು ಬಸ್ಸನ್ನ ಇವತ್ತು ಸೀಸ್ ಮಾಡಲಾಗಿದೆ. ಇದ್ದಂತಹ ಪ್ರಯಾಣಿಕರನ್ನ ಕೆಳಗಿಳಿಸಿ ಬಸ್ ಸೀಸ್ ಮಾಡಿದರು ಕೋರ್ಟ್ ಸಿಬ್ಬಂದಿ. ಈ ಸಂದರ್ಭದಲ್ಲಿ ಪ್ರಯಾಣಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದಂತಹ ಸಿಚುಯೇಷನ್ ಕೂಡ ಜರುಗಿತು.
ನೀವು ತಾನೇ ಬಂದ ತಕ್ಷಣ ಜನ ಇಳಿಸಿರೋದಲ್ವ ಸರ್?
ಇವರುಗಳು ಸೀಸ್ ಮಾಡಿರೋರು.
ನೀವು ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರಿ ಅಟ್ಲೀಸ್ಟು ಏನಕ್ಕೆ ಅಂತ ಗೊತ್ತಿಲ್ಲ.
ಇನ್ನೊಬ್ರು ಯಾರು? ನೀವಾ?
ಸರ್, ಕೋರ್ಟಿಂದ ಆರ್ಡರ್ ಆಗಿದೆ.
ನೋಡಿ, ಏಕಾಏಕಿ
ಏನಂತ, ಏನಕ್ಕೆ
ಹಾ,
ಪ್ಯಾಸೆಂಜರ್ ಇದ್ದಾಗ
ಏನಕ್ಕೆ ಅಂತ
ಇದು ಎಮ್ ಎಸ್ ಸಿ ಅಮೌಂಟ್ ದುಡ್ಡು ಕಟ್ಟಿಲ್ಲ ಆಕ್ಸಿಡೆಂಟ್ ಕೇಸಲ್ಲಿ.
ಏಕಾಏಕಿ ಪ್ಯಾಸೆಂಜರ್ ಇದ್ದಿದ್ದ ಗಾಡಿ ನಿಲ್ಲಿಸಿ ಪ್ಯಾಸೆಂಜರ್ನೆಲ್ಲ ಇಳಿಸಿ
ಅದಕ್ಕೆ ಅದಕ್ಕೆ ಯಾವ್ದು ಬೇಕು ಎಲ್ಲ ಎಷ್ಟು ಗಾಡಿ ಇದೆ?
ಎರಡು ಗಾಡಿ,
ಎರಡು ಗಾಡಿ.
ಕೋರ್ಟಿಗೆ ಸರೆಂಡರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎರಡು ಗಾಡಿ, ಎರಡು ಕೇಸು.
ಡಿವಿಷನಿಂದ ಇದು
ನೀವು ಯಾರು?
ಅವರು ಆಕ್ಸಿಡೆಂಟ್ ಆಗ್ಯದ ಅವ್ರಿಗೆ.
ಅಮೌಂಟ್ ಕಟ್ಟಲಿಲ್ಲ ಅಂತ ಯಾರೋ ಡೆತ್ ಆದವ್ರ ಕಡೆಯವರಿಗೆ.
ಆದೇಶ ನೀವು ಯಾವ ಬೇಕಾದ್ರೆ ಗಾಡಿ
ಹಾಗಾಗಿ ಪ್ಯಾಸೆಂಜರಿಗೆ ತೊಂದರೆ ಕೊಡೋದಲ್ಲದೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡೋರು ನಮಗೂ ತೊಂದರೆ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್, ಕೋರ್ಟ್ ಆರ್ಡ್ರನೇ. ನೀವು ಕೋರ್ಟಿಂದ ಆಗೋಯ್ತಾರೆ, ನಾನೇ ಎಳ್ಕೊಂಡು ಹೋಗಲ್ಲ ಗಾಡಿಯ.
ಹಾಗಾಗಿ ಇದ್ರ ಬಗ್ಗೆ
ಗೊತ್ತಿಲ್ಲ ಸರ್, ನಾನಲ್ಲ, ನಾವೇನು ಇಳಿದಂದ್ರೆ ಇಳಿದು ಮನೆಗೆ ಹೋಗ್ತೀವಿ, ನಮಗೆಲ್ಲ ಅಲ್ಲ.
ತೆಗೀರಿ, ವಿಡಿಯೋ ಮಾಡ್ಬೇಡಿ, ತೆಗೀರಿ.
ಈ ವಿಚಾರ ನೀವಲ್ವ ಅಡ್ಡ ಹಾಕಿರ ಮೀಡಿಯಾದಲ್ಲಿ.
ವಿಚಾರ ಬನ್ನಿ ಸರ್, ಅಲ್ಲಿ ಕೋರ್ಟ್ ಹತ್ರಕ್ಕೆ ಬನ್ನಿ.
ಸರಿ ಸರ್, ಕೋರ್ಟಲ್ಲ ಈಗ ನಮಗೆ ಮ್ಯಾಟ್ರ್ ಗೊತ್ತಿಲ್ಲ, ಯಾಕಂದ್ರೆ
ಬನ್ನಿ, ಆಯ್ತು, ಕೋರ್ಟ್ ಹತ್ರಕ್ಕೆ ಬನ್ನಿ.
ಕೋರ್ಟ್ ಹತ್ರ ನಾವು ಯಾಕೆ ಬರೋಣ ಸರ್?
ನಮಗೆ ಈ ವಿಚಾರಗಳು ನಾವು ಕೋರ್ಟ್ ಹತ್ರ ಬರೋದಲ್ಲ, ಅವರು ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಅವ್ರು ದೊಡ್ಡ ದೊಡ್ಡವ್ರು ಬರ್ತಾರೆ, ನಮಗೆ ಗೊತ್ತಿಲ್ಲ ಆಯ್ತಾ?
ಕೋರ್ಟ್ ಹತ್ರ ನಾವು ಯಾಕೆ ಬರೋಣ? ನೀವು ಏಕಾಏಕಿ ಪೊಲೀಸ್ ಕರ್ಕೊಂಡು ಬಂದು
ಸರ್,
ನಮ್ಮ ಅಡ್ಡ ಇರೋದು
ಸೀಸ್ ಮಾಡ್ಬೇಕನ್ರಿ, ಪೊಲೀಸ್
ಗಾಡಿನ ಕೋರ್ಟ್ ಹತ್ರ ತಗೊಂಡೋಗ್ಬೇಕು.
ಹೌದು
ನೀವು ತಗೊಂಡೋಗ್ತಾರೆ,
ಕರ್ಕೊಂಡ್ ಬರ್ಬೇಕು ನೀವು.
ಸರ್, ಕೋರ್ಟ್ ಹತ್ರ ಏನೋ ಗೊತ್ತಿಲ್ಲ ಸರ್, ನಿಮಗೆ ಗೊತ್ತಿಲ್ಲ, ದೊಡ್ಡವರಿದ್ದಾರೆ ಮಾತಾಡ್ಕೊಳ್ಳಿ, ಅವ್ರಿಗೆ ಫೋನ್ ಮಾಡಿ, ದೊಡ್ಡವರಿದಾರಲ್ಲ ಫೋನ್ ಮಾಡಿ.
ನಾನೇ ಟ್ರೈನಲ್ಲಿ ತಗೊಂಡೋಗಲ್ಲ. ನಾನೇ ಯಾಕೆ ಮಾಡ್ಲಿ? ನನಗೆ ಫೋನ್ ಮಾಡಂಗಿಲ್ಲ, ನನಗೆ ಜಪ್ತಿಗೆ
ಮತ್ತೆ ಮತ್ತೆ
ಅಲ್ಲ ಸರ್, ಜಪ್ತಿ ಸರ್ ಕರೆಕ್ಟು,
ಆರ್ಡರ್ ಆಗಿರೋದು.
ಈಗ ಏನ್ ಗೊತ್ತಾ, ನಮಗೆ ಜಪ್ತಿಗೆ ಆರ್ಡರ್ ಆಗಿದೆ ಅಂತ ಹೇಳಿ ನೀವು ದಿಢೀರಂತ ಜನ ಪಬ್ಲಿಕ್
ಪೊಲೀಸ್ ಮುಖಾಂತರ ಬರ್ಬೇಕು ತಾನೆ? ಪೊಲೀಸ್ ಬರ್ಬೇಕನ್ರಿ ಜಪ್ತಿ ಮಾಡೋಕ್ಕೆ.
ಆಯ್ತಾ,
ನೀವು ಕೋರ್ಟ್ ಇದೆ ಆರ್ಡ್ರ್ ಇದೆ ಅಂತ
ಬನ್ನಿ, ಹಳೆ ಬಸ್ ಸ್ಟ್ಯಾಂಡ್ ಬನ್ನಿ.
ಜನಗಳು
ಬಂದು ಕೋರ್ಟ್ ಪೊಲೀಸ್ ಕರ್ಕೊಂಬನ್ನಿ.
ನೀವು ನೀವು ಬನ್ನಿ, ಆ ಕಡೆಯಿಂದ ಬನ್ನಿ.
ಒಟ್ಟಾಸಿ ಎಲ್ಲರಿಗೂ ತೊಂದರೆ ತಾನೆ, ಯಾರ್ದು ಮಾಡಿ ತಪ್ಪಿಗೆ.
ಅದೇ. ಮತ್ತೆ ಈಗ ನಾವು ಏನ್ ಮಾಡೋದು, ನೈಟ್ ಇಡೀ ಡ್ಯೂಟಿ ಮಾಡ್ರಲ್ವ ನಾವು?
ಪ್ಯಾಸೆಂಜರ್ ಇಳಿಬೇಕಾದ್ರೆ ಮಾಡ್ಬೇಕಾಯ್ತು. ನಿಮ್ ಜೂನಿಯರ್ ಅಲ್ಲಿ ಬಿಟ್ಬಿಟ್ಟು ನೀವು ಇಲ್ಲಿ ಬನ್ನಿ
ಇಳಿಬೇಕಾದ್ರೆ ಮಾಡ್ಬೇಕು.
ಪ್ಯಾಸೆಂಜರ್ ಇಳಿಸಿ ಈ ಥರ ಮಾಡಿದ್ರೆ ನೋಡಿ, ಇದು ಚಿಕ್ಕಮಗಳೂರು ಗಾಡಿ ನೋಡ್ರಿ.
ಹಾ, ನೀವು ಅಲ್ಲಿ ಹೋಗಿ ಕೇಳ್ಕೋಬೇಕು ರೀ, ಗಾಡಿ ಜಪ್ತಿ ಮಾಡ್ಯಾರ ಹೌದು ಇಲ್ಲ ಅಂತಲ್ಲ, ಪಬ್ಲಿಕ್ಕಿಗೆ ಎಷ್ಟು ಅಂದ್ರೆ ಹೇಳಿ.
ಸರ್. ಅಲ್ಲೆಲ್ಲ ಹೋಗಿ ಕೇ ಅಲ್ಲಲ್ಲ, ಅಲ್ಲೆಲ್ಲ ಹೋಗಿ ಕೇಳಿ ನಿಮ್ ಡಿ ಸಿ ಆಫೀಸ್ಗೆ ಎಲ್ಲರೂ ಗಮನಕ್ಕೆ ತಂದು ಅವ್ರ ಅಮೌಂಟ್ ಕಟ್ತಾ ಇರೋಕೆ ಜಪ್ತಿಗೆ ಆರ್ಡರ್ ಆಗಿರೋದು.
ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ.
ನಿಮ್ ಕಾಪಿನೇ ಇದೆ, ಅದೇ ಅದೇ ಅದನ್ನೇ ಹಾಕೊಳ್ಳಿ, ಅದನ್ನೇ ಹಾಕೊಳ್ಳಿ.
ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಇರಲಿ ಇರಲಿ ಬಿಡಿ, ಸೇಮ್ ಅಲ್ವಾ?
ಅಲ್ಲಿ ಅಲ್ಲಿ ತಗೊಳ್ಳಿ, ಗಾಡಿ ಮೇಲೆ ಇಡ್ತಿದೀವಲ್ಲ ಸರ್,
ಗಾಡಿ ಮೇಲೆ ಸಿಗ್ತಾ ಇಲ್ಲ ಸರಿ. ಅದು
ನೀವು ಅಲ್ಲಿ
ಕೈಯಿಂದ ಕಿತ್ಕೊಳ್ಳೋದಲ್ಲ, ನೀವು ಗಾಡಿನೇ ಕಿತ್ಕೊಂಡಿದ್ದೀರಾ,
ನೀವು ಗಾಡಿನೇ ತಗೊಂಡಿಲ್ವೇನ್ರಿ?
ಗಾಡಿನೇ ಕಿತ್ಕೊಂಡಿದ್ದೀರಾ, ಕೈಯಿಂದ ಅದು ತಗೋಬಾರ್ದು. ಆರ್ಡ್ರ್ ಏನು ಆರ್ಡ್ರ್ ತೋರಿಸಿ.
ಯಾಕೆ ನಾವೇನಾದ್ರು ಹರಿದಾಕ್ತಿವ? ನಾವು ಕೇಳ್ಕೊಂಡು ಅದನ್ನ ಒಂದು ಲೈ ಕಳ್ಸಕ್ಕೆ ಅಂತ
ಏ, ನಿಮ್ಗೆ
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಏನಿದು ವಿಚಿತ್ರವಾಗಿದೆ ಈ ಒಂದು ಘಟನೆ? ಅದರಲ್ಲೂ ಪ್ರಯಾಣಿಕದಂತಹ ಪ್ರಯಾಣಿಕರು ಇದ್ದಂಥ ಬಸ್ನೇ ಯಾಕೆ ಚೂಸ್ ಮಾಡ್ಕೊಂಡ್ರು, ಏನಾಯಿತು, ಆ ನಂತರದಲ್ಲಿ ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಸ್ ಅಪಘಾತದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರು ಕೂಡ ಮೃತಪಟ್ಟಿರ್ತಾರೆ. ರೇಣುಕಪ್ಪ ಮತ್ತೆ ರವಿಕಿರಣ್ ಎಂಬ ಇಬ್ರು ಮೃತಪಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂವತ್ತೆರಡೂವರೆ ಲಕ್ಷ ಪರಿಹಾರ ಹಣವನ್ನು ನೀಡುವಂತೆ ಕೋರ್ಟ್ಗೆ ಕೋರ್ಟ್ ಕೂಡ ತಾಕೀತು ಮಾಡಿರುತ್ತೆ, ಆ ಆದೇಶವನ್ನು ಮಾಡಿರುತ್ತೆ. ಆದ್ರೆ ಚಿಕ್ಕಮಗಳೂರು ವ್ಯಾಪ್ತಿಗೆ ಸೇರಿದಂತಹ K S R T C bus ಅಂದ್ರೆ ಬಸ್ ಏನಿದೆ ಅದು ಪರಿಹಾರವನ್ನು ನೀಡುವುದಕ್ಕೆ ವಿಳಂಬ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಆ ಏನು ಬಸ್ ಸ್ಟ್ಯಾಂಡ್ ನಿಂದ ಹೊರಟಂತಹ ಬಸ್ ಅಂದ್ರೆ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇತ್ತು. ಏಕಾಏಕಿ ನ್ಯಾಯಾಲಯದ ಆದೇಶದಂತೆ ಇವತ್ತು ನ್ಯಾಯಾಲಯದ ಸಿಬ್ಬಂದಿಗಳು ಆ ಬಸ್ ಅನ್ನು ತಡೆ ಹಿಡಿದು ಜೊತೆಗೆ ಅವ್ರಿಗೆ ಏನು ನೋಟಿಸ್ ಬಂದಿತ್ತು ಆ ನೋಟಿಸ್ ಅನ್ನು ಆ ಕೊಟ್ಟು ಅವರಿಗೆ ತಿಳಿ ಕೂಡ ಹೇಳಲಾಗುತ್ತೆ. ಜೊತೆಗೆ ಎಲ್ಲೋ ಒಂದ್ ಕಡೆ K S R T C ಆ ಡಿಪೋದ ಮ್ಯಾನೇಜರ್ ಆಗಿರ್ಬೋದು, ಆ ಜೊತೆಗೆ ಅಲ್ಲಿನ ಅಧಿಕಾರಿಗಳು ಡಿ ಸಿ ಅವರಾಗಿರ್ಬೋದು, ಹಾಗಾಗಿ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸಿದ್ರ ಅನ್ನುವ ಆರೋಪಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಮೂವತ್ತೆರಡೂವರೆ ಲಕ್ಷ ಹಣವನ್ನ ಆ ಕೊಡುವಂತೆ ಆದೇಶ ಮಾಡಿದ್ರು, ಕೋರ್ಟ್ಗೆ ಆ ಆದೇಶಕ್ಕೂ ಕ್ಯಾರೆ ಅನ್ನದೇ ಇವರು ಆ ಬಸ್ ಅನ್ನು ಕೂಡ ಚಾಲನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇದನ್ನ ಆ ತಿಳಿದಂತಹ ಏನು ನ್ಯಾಯಾಲಯದ ಸಿಬ್ಬಂದಿಗಳೇನಿರ್ತಾರೆ ಏಕಾಏಕಿ ಬಸ್ಗಳನ್ನ ಜಪ್ತಿ ಮಾಡಿರುವಂತದ್ದು. ಬಹಳ ಮುಖ್ಯವಾಗಿ ಇನ್ನೊಂದೇನಂದ್ರೆ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಕ್ಕಂತಹ ಯಾವುದೇ K S R T C bus ಏನಿದೆ ಎಲ್ಲವನ್ನು ಕೂಡ ಜಪ್ತಿ ಮಾಡಿ ಅನ್ನುವ ಆದೇಶವನ್ನ ಕೋರ್ಟ್ ಮಾಡಿರುವಂತದ್ದು. ಈಗ ಸದ್ಯಕ್ಕೆ ಆ ಅಧಿಕಾರಿಗಳು ಯಾವೆಲ್ಲ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರ ಕೊಡ್ತಾರಾ ಅಥವಾ ಏನು ಸಮಜಾಯಿಷಿ ಕೊಡ್ತಾರಾ, ಉತ್ತರ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ಅಮೃತ.
Thank you Prakash ತಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ ಜೂನಿಯರ್ ಅಲ್ಲಿ ಬಿಟ್ಬಿಡ್ತೀವಿ ಇಲ್ಲಿ ಬನ್ನಿ.
ಪ್ಯಾಸೆಂಜರ್ ಇಳಿಸಿ ಈ ತರ.